ನಮಸ್ಕಾರ ವೀಕ್ಷಕರೇ, TV24 ಪ್ಲಸ್ಗೆ ಸ್ವಾಗತ. ಸಾರಿಗೆ ಆಯುಕ್ತರ ಕಚೇರಿಗೆ ಹೊಸದಾಗಿ ನಿರ್ಮಾಣವಾಗಬೇಕೆಂಬ ಬೆಳಗಾವಿಯ ಬಹುದಿನಗಳ ಬೇಡಿಕೆ ಈಗ ನನಸಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ satishjarkiholi ಹೇಳಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸಾರಿಗೆ ಆಯುಕ್ತರ ಹೊಸ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ನಮ್ಮ ಸರ್ಕಾರ ಬಂದ ಮೇಲೆ ಹೊಸ ಮಾದರಿಯಲ್ಲಿ ಕಟ್ಟಡ ನಿರ್ಮಾಣವಾಗಿದೆ. ಬಹುದಿನಗಳಿಂದ ನಮ್ಮ ಬೇಡಿಕೆ ಇತ್ತು, ಅದು ಇವತ್ತು ರಾಮಲಿಂಗಾರೆಡ್ಡಿಯವರ ನೇತೃತ್ವದಲ್ಲಿ ನೆರವೇರಿದೆ ಎಂದರು. ಸಾರಿಗೆ, ಎಕ್ಸೈಸ್, ಸ್ಟಾಂಪ್ ಎಲ್ಲವೂ ಆದಾಯ ತಂದುಕೊಡುವ ಇಲಾಖೆಗಳು. ರೆಡ್ಡಿಯವರು ಬಂದ ಮೇಲೆ ಇಲಾಖೆಗಳಲ್ಲಿ ಸಾಕಷ್ಟು ಸುಧಾರಣೆ ಮಾಡಿದ್ದಾರೆ. ಸಾರಿಗೆ ಇಲಾಖೆಯನ್ನ ಹೊಸ ದಿಕ್ಕಿನತ್ತ ರೆಡ್ಡಿಯವರು ಕೊಂಡೊಯ್ಯುತ್ತಿದ್ದಾರೆ ಎಂದರು. ಹೊಸ ಹೊಸ ಯೋಜನೆ ನೀಡಿ ಕಾಯಕಲ್ಪ ನೀಡುವ ಅವಶ್ಯಕತೆ ಇದೆ. ಲೈಸೆನ್ಸ್ ಕೊಡುವಲ್ಲಿ ಕಟ್ಟುನಿಟ್ಟಿನ ಕ್ರಮ ವಹಿಸಬೇಕಿದೆ. ಅದು ಇನ್ನಷ್ಟು ಕಠಿಣವಾದರೆ ಮುಂದಿನ ಅನಾಹುತಗಳನ್ನು ತಪ್ಪಿಸಬಹುದು ಎಂದರು.
ಬಹುದಿನಗಳ ಬೇಡಿಕೆ ಅದು ಈಗ ನನಸಾಗಿದೆ. ಸುಮಾರು ಬಹುಶಃ ಭಾಳ ಹಳೆ ಕಟ್ಟಡ ಅದು ನಮ್ಮ ಸರ್ಕಾರ ಬಂದ ಮೇಲೆ ಹೊಸದಾಗಿ ನಿರ್ಮಾಣಗೊಂಡಿದೆ. ಹೊಸ ನಕ್ಷೆಯೊಂದಿಗೆ ಸಿಬ್ಬಂದಿಗೆ ಅನುಕೂಲವಾಗುವ ರೀತಿಯಲ್ಲಿ ಹೊಸ ಮಾದರಿಯಲ್ಲಿ ಇವತ್ತು ಕಟ್ಟಡ ಸಚಿವರ ಹಸ್ತದಿಂದ ಉದ್ಘಾಟನೆ ಆಗಿದೆ. ನಾವೆಲ್ಲ ಬಹುದಿನಗಳಿಂದ ಬೇಡಿಕೆಯನ್ನು ಮಾಡ್ತಾ ಇದ್ದೀವಿ. ಈ ಭಾಗದಲ್ಲಿ ಭಾಳ ಹಳೆ ಕಟ್ಟಡ ಇದೆ, ಒಳ್ಳೆಯ ಒಂದು ಕಟ್ಟಡ ನಿರ್ಮಾಣ ಬೇಕು, ವಾತಾವರಣ ನಿರ್ಮಾಣ ಬೇಕು ಅಲ್ಲಿ ಕಾರ್ಯ ಮಾಡಲಿಕ್ಕೆ ಅಂತ ಅದು ಇವತ್ತು ಸನ್ಮಾನ್ಯ ರಾಮಲಿಂಗಾರೆಡ್ಡಿ ನೇತೃತ್ವದಲ್ಲಿ ನೆರವೇರಿದೆ. ಈ ಸಾರಿಗೆ ಇಲಾಖೆ ಆದಾಯ ತಂದು ಕೊಡುವಂಥ ಒಂದು ಇಲಾಖೆ. ಸಾರಿಗೆ ಇರ್ಬೋದು, ನಮ್ಮ ಎಕ್ಸೈಸ್ ಇರ್ಬೋದು, ಕಮರ್ಷಿಯಲ್ ಟ್ಯಾಕ್ಸ್ ಇರ್ಬೋದು, ಸ್ಟ್ಯಾಂಪ್ ಆ್ಯಂಡ್ ರಿಜಿಸ್ಟ್ರೇಷನಲ್ಲಿ ಇದು ಒಂದು ನಮ್ಮ ಸರ್ಕಾರಕ್ಕೆ ಆದಾಯ ಕೊಡುವಂಥ ಬಹುಮುಖ್ಯವಾದಂಥ ಒಂದು ಇಲಾಖೆ. ಇಲಾಖೆ ನಮ್ಮ ಸರ್ಕಾರ ಬಂದ ಮೇಲೆ ಸನ್ಮಾನ್ಯ siddharamaiyya ಅವರ ನೇತೃತ್ವದ ಸರ್ಕಾರ ಮತ್ತು ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಬಂದ ಮೇಲೆ ಭಾಳಷ್ಟು ಈ ಇಲಾಖೆಯಲ್ಲಿ ಸುಧಾರಣೆಗಳನ್ನು ಮಾಡಬೇಕು, ಇದನ್ನು ಜನರ ಒಂದು ಈಕೋ ಫ್ರೆಂಡ್ಲಿ ಮಾಡಬೇಕಂತ ಹಲವಾರು ಸುಧಾರಣೆ ಕ್ರಮಗಳನ್ನು ಕೈಗೊಂಡಿದ್ರೆ ಅದರಲ್ಲಿ ಒಂದೊಂದು ಕಟ್ಟಡ ಕೂಡ ಒಂದು. ಹಲವಾರು ತಂತ್ರಜ್ಞಾನ ಇರ್ಬೋದು, ಹಲವಾರು ಹೊಸ ಹೊಸ ಕಾನೂನುಗಳನ್ನು ತರುವ ಮೂಲಕ ಸಚಿವರು ಈ ಸಾರಿಗೆ ಇಲಾಖೆಯನ್ನು ಒಂದು ಹೊಸ ದಿಕ್ಕಿನತ್ತ ಒಯ್ತಿದ್ದಾರೆ. ಅವರಿಗೆ ಬಹುಶಃ ನಾವೆಲ್ಲ ಇವತ್ತು ಈ ಕಟ್ಟಡ ಮತ್ತು ಅವರು ಹೊಸದಾಗಿ ಮಾಡುವಂಥ ಹಲವಾರು ಕಾರ್ಯಕ್ರಮಕ್ಕೆ ನಾವು ಇವತ್ತು ಅವ್ರನ್ನ ಅಭಿನಂದಿಸ್ತೇವೆ, ಅವ್ರನ್ನ ಗೌರವಿಸುವಂಥ ಇವತ್ತು ಅವಶ್ಯಕತೆ ಇದೆ. ಜೊತೆಗೆ ಇನ್ನು ಭಾಳಷ್ಟು ಈ ಇಲಾಖೆಗೆ ಕಾಯಕಲ್ಪ ಕೊಡೋದು ಅವಶ್ಯಕತೆ ಇದೆ. ಹೊಸ ಹೊಸ ಯೋಜನೆಗಳಿಗೆ ತಂತ್ರಜ್ಞಾನ, ಹೊಸ ಮಾರ್ಗದರ್ಶನ ನಿಮ್ಮ ಇಲಾಖೆದು ಕೂಡ ಸಾರ್ವಜನಿಕ ಭಾಳಷ್ಟು ಅವಶ್ಯಕತೆ ಇದೆ. ತಾವೆಲ್ಲ ಭಾಳಷ್ಟು ಸಾರ್ವಜನಿಕರಿಗೆ ಮತ್ತು ಈ ವಾಹನ ಚಾಲಕರಿಗೆ, ವಾಹನ ಮಾಲೀಕರಿಗೆ ಇನ್ನೂ ಭಾಳಷ್ಟು ನೀವು ಅವರಿಗೆ ಸಲಹೆ ಸೂಚನೆ ಇರ್ಬೋದು, ತರಬೇತಿ ಕೊಡುವಂಥ ಬಹುಶಃ ಅವಶ್ಯಕತೆ ನಾನು ಭಾವಿಸ್ತಾ ಇದ್ದೇನೆ. ಈ ಲೈಸೆನ್ಸ್ ಕೊಡುವಲ್ಲಿ ಕೂಡ ಇನ್ನೂ ಭಾಳಷ್ಟು ಕಟ್ಟುನಿಟ್ಟಿನ ಕ್ರಮವನ್ನು ವಹಿಸಬೇಕಾಗಿದೆ. ಬೇರೆ ಕಡೆ ನೋಡಿದರೆ ಲೈಸೆನ್ಸ್ ಪಡೆದ ಒಂದು ದೊಡ್ಡ ಹರಸಾಹಸ, ಅದು ಇನ್ನೂ ಭಾಳಷ್ಟು ಕಠಿಣ ಆದರೆ ಮುಂದಿನ ಅನಾಹುತಗಳನ್ನು ತಪ್ಪಿಸಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಕೂಡ ನೀವು ಗಮನ ಹರಿಸೋದು ಭಾಳಷ್ಟು ಅವಶ್ಯಕತೆ ಇದೆ. ಭಾಳಷ್ಟು ಆಕ್ಸಿಡೆಂಟ್ ಸ್ಪಾಟ್ ಇದೆ, ಬ್ಲ್ಯಾಕ್ ಸ್ಪಾಟ್ ಅಂತ ಕರಿತೀವಿ ನಮ್ಮ ಇಲಾಖೆಯಿಂದ. ನಿಮ್ಮ ಸಹಯೋಗದಿಂದ ಅವನ್ನೆಲ್ಲ ಕಡಿಮೆ ಮಾಡುವಂಥ ಪ್ರಯತ್ನ ನಿಮ್ಮಿಂದ ಆಗಬೇಕಾಗಿದೆ. ಯಾಕಂದರೆ ಹೆಚ್ಚು ಗೊತ್ತು ಆಕ್ಸಿಡೆಂಟ್ ಎಲ್ಲಿ ಆಗ್ತದೆ, ಯಾವ ಸ್ಪಾಟ್ನಲ್ಲಿ ಆಗ್ತದೆ, ನಿಮ್ಗೆ ಹೆಚ್ಚು ಮಾಹಿತಿ ಇರೋದ್ರಿಂದ ಪೊಲೀಸ್ ಇಲಾಖೆಯೊಂದಿಗೆ ನಮ್ಮ ಇಲಾಖೆಯೊಂದಿಗೆ ಸಹಯೋಗದಿಂದ ಅದನ್ನು ಕಡಿಮೆ ಮಾಡುವಂಥ ಪ್ರಯತ್ನ ನಿಮ್ಮಿಂದ ಆಗಬೇಕು. ಯಾಕಂದರೆ ಪೊಲೀಸ್ ಜೊತೆ ನಿಮ್ಮ ಸಭೆ ಆಗಬೇಕು, ಅವರಿಗೆ ಸಲಹೆ ಸೂಚನೆ ಕೊಟ್ಟಾಗ ಇಂಥದ್ದು ಕಡಿಮೆ ಮಾಡಲಿಕ್ಕೆ ಅನುಕೂಲ ಆಗುತ್ತದೆ. ಮತ್ತು ನಮ್ಮ ಮೊನ್ನೆ ನಮ್ಮ ಬೆಳಗಾವಿ ವಲಯದ ಜಿಲ್ಲೆಗೆ ಸಂಬಂಧಪಟ್ಟಂತೆ ಒಂದು ಸಾರಿಗೆ ಇಲಾಖೆ ಸಭೆಯನ್ನು ಕೂಡ ನಾವು ಮೊನ್ನೆ ಬೆಳಗಾವಿಯಲ್ಲಿ ಮಾಡಿದ್ದೀವಿ. ಭಾಳ ಸಮಸ್ಯೆಗಳನ್ನು ಅಲ್ಲಿ ಸಚಿವರ ಗಮನಕ್ಕೆ ತಂದು ಪರಿಹಾರ ಮಾಡಲಿಕ್ಕೆ ಅವ್ರ ಕಡೆ ಒಂದು ಸಭೆ ಕೂಡ ತೋಳ್ತಾ ಇದ್ದೀವಿ ನಾವು. ಎಲ್ಲ ಜಿಲ್ಲಾ ಶಾಸಕರು, ಸಚಿವರು ಕೂಡಿ ಭಾಳಷ್ಟೊಂದು ಪಟ್ಟಿ ಮಾಡಿದೆ ನಮ್ಮ ಜಿಲ್ಲೆ ಏನೇ ಅವಶ್ಯಕತೆ ಇದೆ. ವಿಶೇಷವಾಗಿ ಸಚಿವರು ನಮಗೆ ಇನ್ನೂ ಸುಮಾರು 200 ಬಸ್ಸಿನ ಅವಶ್ಯಕತೆ ಜಿಲ್ಲೆಗೆ ಇದೆ. ಈಗಾಗಲೇ ಸ್ವಲ್ಪ ಕೊಟ್ಟಿದ್ರೆ ಇನ್ನು ಚಿಕ್ಕೋಡಿಗೆ 100 ಮತ್ತು ಬೆಳಗಾವಿಗೆ 100 ಕೊಟ್ಟರೆ ಬಹುಶಃ ಸ್ವಲ್ಪ ಮಟ್ಟಿಗೆ ನಮ್ಮ ಸಮಸ್ಯೆ ಪರಿಹಾರ ಆಗಲಿಕ್ಕೆ ಸಾಧ್ಯ ಇದೆ. ಅದನ್ನು ಪ್ರಿಯಾರಿಟಿ ಮ್ಯಾಗೆ ತಾವು ಕೊಟ್ಟರೆ ನಮ್ಗೆ, ಯಾಕೆ ನಮ್ಗೆ ಹೆಚ್ಚು ಸಮಸ್ಯೆ ಇರೋದು ವಿದ್ಯಾರ್ಥಿಗಳಿಗೆ ಬಸ್ಸಿನ ಕೊರತೆ ಭಾಳಷ್ಟಿದೆ. ಆ 200 ಬಸ್ ಬಂದರೆ ವಿದ್ಯಾರ್ಥಿಗಳಿಗೆ ಸರಿಯಾದ ಸಮಯಕ್ಕೆ ಶಾಲೆಗೆ ಹೋಗಲಿಕ್ಕೆ, ಕಾಲೇಜಿಗೆ ಹೋಗಲಿಕ್ಕೆ ಅನುಕೂಲ ಆಗ್ತೈತೆ. ಸ್ವಲ್ಪ ಆ ಬಸ್ಸಿನ ಬಗ್ಗೆ ಸ್ವಲ್ಪ ಹೆಚ್ಚು, ಯಾಕೆ ನಮ್ಮ ರಾಜ್ಯದ ದೇಶದಲ್ಲೇ ಅತಿ ದೊಡ್ಡ ಜಿಲ್ಲೆ ನಮ್ಮ ಬೆಳಗಾವಿ ಜಿಲ್ಲೆ, ಅದಕ್ಕೆ ಹೆಚ್ಚು ತಾವು ಪ್ರಿಯಾರಿಟಿ ಕೊಡಬೇಕನ್ನೋ ಮನವಿಯನ್ನು ಎಲ್ಲರೂ ಬೆಳಗಾವಿ ಜಿಲ್ಲೆ ಪರವಾಗಿ ಇವತ್ತು ಮಾಡಲಿಕ್ಕೆ ತಮಗೆ ವಿನಂತಿಯನ್ನು ಮಾಡ್ತಾ ಇದ್ದೇನೆ.